ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಇಂದು ಗುಡಿಬಂಡೆಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. gudibande ತಹಸೀಲ್ದಾರ್ ಶ್ರೀಮತಿ ಮನಿಷಾ ಪತ್ರಿ ನೇತೃತ್ವದಲ್ಲಿ ಗುಡಿಬಂಡೆಯ ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳ ಮಕ್ಕಳು ಆಕರ್ಷಕ ಕವಾಯತು ನಡೆಸಿದರು. ನಂತರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ snsubbareddy ಇತರ ಗಣ್ಯರೊಂದಿಗೆ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಸಂವಿಧಾನ ಶಿಲ್ಪಿಯಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಚಿರಋಣಿಗಳು ಎಂದು ಭಾವಿಸುತ್ತಾ ಅವರ ಮತ್ತು ಇತರ ಗಣ್ಯ ವ್ಯಕ್ತಿಗಳ.
ಈ ಸಮಯದಲ್ಲಿ ಮಾತನಾಡಿದ ಶಾಸಕ snsubbareddy ಅವರು, ಸಂವಿಧಾನದ ಆಶಯದಂತೆ ನಾವು ಅನೇಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಿದ್ದೇವೆ. ಆದರೂ ಬಾಲ್ಯ ವಿವಾಹ, ಬಾಲಕಾರ್ಮಿಕದಂತಹ ಹಲವಾರು ಅನಿಷ್ಟ ಪದ್ಧತಿಗಳು ಇಂದಿಗೂ ನಮ್ಮ ಕ್ಷೇತ್ರದಲ್ಲಿ ಚಾಲ್ತಿಯಲ್ಲಿವೆ. ಇವುಗಳನ್ನು ನಾವೆಲ್ಲರೂ ಸೇರಿ ನಿರ್ಮೂಲನೆ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಬಾಲ್ಯ ವಿವಾಹ ಮೊದಲು ನಮ್ಮ ತಾಲೂಕಿನಲ್ಲಿ, ನಮ್ಮ ಎರಡೂ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯನ್ನ ಕರ್ನಾಟಕಕ್ಕೆ ಕಂಪೇರ್ ಮಾಡಿದಾಗ ಹೆಚ್ಚು ಬಾಲ್ಯ ವಿವಾಹ ಆಗೋದು ನಮ್ಮ ಒಂದು ಜಿಲ್ಲೆಯಲ್ಲಿ ನಾನು ನೋಡಿದ್ದೀನಿ. ಮತ್ತೆ ಈ ಒಂದು ಬಾಲ ಕಾರ್ಮಿಕರ ಪದ್ಧತಿ ಕೂಡ ಜಾಸ್ತಿ ಇದೆ ನಮ್ಮ ಭಾಗದಲ್ಲಿ. ಇಂಥ ಅನೇಕ ಪಿಡುಗುಗಳು ನಮ್ಮಲ್ಲಿ ಇನ್ನೂ ಇದೆ. ಅವೆಲ್ಲ ಇಲ್ಲಿಂದ ತೊಳೆದು ಹಾಕಬೇಕಾದ್ರೆ ನಾವು ನೀವು ವೇದಿಕೆ ಮೇಲೆ ನಾವೆಲ್ಲ ಮನಸ್ಸು ಮಾಡಿದಾಗ ಮಾತ್ರ ಸಾಧ್ಯ ಅಂತ ಹೇಳಕ್ ಬಯಸ್ತೀನಿ ನಾನು. ಅಧಿಕಾರಿಗಳು ಕೂಡ ಅಷ್ಟೇ, ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಅದು ಇಂಥ ಕಡೆ ಇನ್ನಷ್ಟು ಗಮನ ಹರಿಸಬೇಕು ಅಂತ ನನ್ನ ಭಾವನೆ. ಎಲ್ಲಿ ಅನರಕ್ಷತೆ ಇದೆ, ಎಲ್ಲಿ ಶಾಲೆ ಬಿಟ್ಟಂತ ಮಕ್ಕಳಿದ್ದಾರೆ, ಎಲ್ಲಿ ಪಾಪ ಹಳ್ಳಿಗಾಡಿನಲ್ಲಿ ಒಂದು ಚಿಕ್ಕ ನಿವೇಶನ ಕೂಡ ಇಲ್ಲದೆ ಅಂತ ಜನ ಇದ್ದಾರೆ, ಅವ್ರನ್ನೆಲ್ಲ ಗುರುತಿಸಿ ಒಂದು ಮೇಲ್ಪಂಥಕ್ಕೆ ಹಾಕುವಂತ ಕೆಲಸ ನಾವು ನೀವೆಲ್ಲ ಮಾಡೋ ಜನಪ್ರತಿನಿಧಿಗಳು ಅಧಿಕಾರಿಗಳೆಲ್ಲ ಮಾಡಬೇಕಂತ ಅವಶ್ಯಕತೆನೂ ಇದೆ. ಅದರಿಂದ ದಯವಿಟ್ಟು ಇಲ್ಲಿನ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳು, ನಾವೆಲ್ಲರೂ ಸೇರಿ ಇದು ಒಮ್ಮೆ ಒಬ್ಬ ಎಂ ಎಲ್ ಎ ಇಂದ ಇಲ್ಲ ಒಬ್ಬ ತಹಸೀಲ್ದಾರಿಂದ ಸಾಧ್ಯ ಇಲ್ಲ.
ನಾವೆಲ್ಲರೂ ಒಟ್ಟುಗೂಡಿದಾಗ ಮಾತ್ರ ಈ ಕೆಲಸ ಸಾಧ್ಯ ಆಗುತ್ತೆ.
ಈ ಸಮಯದಲ್ಲಿ ವಿವಿಧ ಶಾಲೆಗಳ ಕವಾಯತು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಸೊಗಸಾಗಿ ಮೂಡಿಬಂದವು.
Three, four, five, six, seven, eight, eight, seven, six, five, four, three. Repeat again. One, two, three, four, five, six, seven, eight, eight, seven, six, five, four, three.
ವಿವಿಧ ಕಾರ್ಯಕ್ರಮಗಳಲ್ಲಿ, ಸ್ಪರ್ಧೆಗಳಲ್ಲಿ ಜಯಗಳಿಸಿದ ಹಾಗೂ ಇಂದು ನಡೆದ ಕವಾಯತುಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ ವಿವಿಧ ಶಾಲೆಗಳ ಮಕ್ಕಳಿಗೆ ಶಾಸಕರು ಹಾಗೂ ಗಣ್ಯರು ಬಹುಮಾನ ವಿತರಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ಮನೀಷಾ ಪತ್ರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನಗೀನ್ ತಾಜ್, ಉಪಾಧ್ಯಕ್ಷ ವಿಕಾಸ್, ಸದಸ್ಯರಾದ ಇಸ್ಮಾಯಿಲ್ ಆಜಾದ್, ಗಂಗರಾಜು, ರಾಜೇಶ್ ಕಂಠ, ರಾಜೇಶ್, ಅನುಷಾ, ಬಶೀರ್, ವೀಣಾ ನಿತಿನ್, ಬಶೀರಾ ರಿಜ್ವಾನ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಭಾ ಶರೀನ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಪ್ಪ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಉಪನಿರೀಕ್ಷಕ ನಾಗರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ, ಮುಖಂಡರಾದ ಡಿ ನಾಗರಾಜ್, ಆದಿರೆಡ್ಡಿ, ಅಂಬರೀಶ್ ಮೊದಲಾದವರು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.